ಲೇ ಮಂಗ, ಮಂಗ, ನನ್ನೇ ನನ್ನೇ ಬಾಯಿಗೆ ಬಂದಾಗ ಮಾತಾಡ್ತೀಯಾ? ಬಾಯಿ ಮುಚ್ಕೊಂಡು ಕೂತ್ಕೊಂಡಿರ್ಬೇಕು ಮನೆಗೆ. ಹ್ಞೂ, ಓ ಏನೇ ಜಾಗ್ವಾರೋ ರೆಡಿ ಆಗ್ಬಿಟ್ಟು ಬಂದ್ಬಿಟ್ಟಿದ್ಯಾ? ಅದ್ಯಾಕ ಕೈ ಹಂಗಿಕೊಂಡಿದ್ಯಾ? ಕೈಯ ಹಿಡ್ಕೊಂಬಿಟ್ಟದೆ. ಹ್ಞೂ,
ಅದೇನು ಒದ್ರಕಂಡು ಹೋತಾವಳೆ? ನಾದ್ರೆ ಕೈ ಮುರಾಕಿದ್ದೀನಿ, ಕಾಲು ಬೇರೆ ಮುರಾಕ್ಬೇಕು ಇವಳ್ಕ. ಮುರಾಕ್ತೀನಿ ಮುರಾಕ್ತೀನಿ ಕಾಲು. ಮಾತಾಡ್ಲಿ ನನ್ನ ಮಾತು. ಹ್ಮ್
ಎಲ್ಲ ನಿನ್ ಸೊಸೆ ಗಾತರ ಗಾತರ ಬಿಸಾಕ್ಬಿಟ್ಟಿದ್ದೀನಿ ಲೇ, ಸರಿಯಾಗಿ ಬರ್ಸಿದೀನಿ. ಹ್ಞೂ, ಚಳಿ ಜ್ವರ ಬಂದು ಮಲ್ಕೊಂಬಿಟ್ಟವಳೆ ಮನೆಗ. ಹೌದೇನು? ಹ್ಞೂ, ಬಿಟ್ಬಿಡ್ತೀನ ನಾನೆಂತವಳ. ಚಳಿ ಜ್ವರ ಬಂದು ಮಲ್ಕೊಂಬಿಟ್ಟವಳೆ, ಇನ್ನೊಂದು ವಾರ ಎದ್ದೇಳಲ್ಲ. ಹಂಗೆ ಕೊಟ್ಟಿದ್ದೀನಿ ಅವಳಕ ಕಜ್ಜಾಯಿಗ್ಲು. ಹ್ಞೂ ಸರಮ್ಮ ಸರಿ. ಇದಲ್ಲೇ ಜಾಗ್ವಾರು ರೆಡಿಯಾಗಿ ನಿಂತಿದ್ಯಾ? ಹ್ಞೂ, ನನ್ನ ಶ್ರೀಮಂತಕ್ಕೆ ಹೋಗೋಕ್ಕಾಗಿಲ್ಲಲ್ಲ ಅದಕ್ಕೆ. ಹ್ಞೂ, ಇವತ್ತು ಹೆರಿಗೆ ಆಗದಂತೆ ಹೋಗಿ ಮಗುನ ಬಾಳಂತಿ ನಂಗೆ ಮಾತಾಡ್ಸ್ಕೊಂಬರಕ ಜಯಮ್ಮ. ನೆನ್ನೆ ಹೋದ್ರಲ್ಲೇ ಹೋಗೋದಕ್ಕೆ ಹೋದ್ರಿ ಜಯಮ್ಮ, ಒಂದು ಆಟೋನೂ ನಿಲ್ಸಿಲ್ಲ, ಒಂದು ಬಸ್ಸು ನಿಲ್ಸಿಲ್ಲ, ಒಂದು ಗಾಡಿ ನಿಲ್ಸಿಲ್ಲ, ಒಂದು ಸೈಕಲ್ ನಿಲ್ಸಿಲ್ಲ. ಹ್ಞೂ, ನೀವು ಅದಂಗೆ ಕೈ ಅಡ್ಡಿಕ್ಕಿದ್ರು ಕೈ ಅಡ್ಡಿಕ್ಕಿದ್ರು ನಿಲ್ಸಾ ಇದ್ರಲ್ಲ, ಅಡ್ಡಿಕ್ಕಿದ್ರಲ್ಲೇ ಜಯ್ಯೇ, ಮತ್ತೆ ನಿಲ್ಸ್ಬೇಕಾಗಿತ್ತಾನೆ. ಅದಂಗೆ ಕೈ ಅಡ್ಡಿಕ್ಕಿದ್ರೆ ಯಾರು ಕೇಳೋದು? ಅಯ್ಯೋ ನೋಡ್ಸಿ ನೀರು ನೋಡ್ಸಿ ನೀರೇ ಹೆಂಗೆ ಬಸ್ ನಿಲ್ಸಿದ್ವು ಅಂತ ಹಿಂಗೆ. ಹ್ಞೂ, ಹಿಂಗೆ ಅಡ್ಡಿಕ್ಕಿದ್ರಮ್ಮ ಕೈ ಇಬ್ರು. ಹ್ಞೂ, ಯಾವನ ಒಬ್ಬನ ನಿಲ್ಸ್ಬೇಡ ನಿಲ್ಸ್ಬೇಡ ಒಬ್ಬನ, ಯಾವನು ನಿಲ್ಸಿಲ್ಲ ಹೋಗು. ನೀವು ಆ ನೈಟಿಗೆ ಹಾಕೊಂಡು ಹೋದ್ರೆ ಯಾವಂತಾನೆ ನಿಲ್ಸ್ತಾನೆ ತಕ. ಹ್ಞೂ, ನ್ಯಾಯ ಸೀರೆಗಳನ್ನ ಉಟ್ಕೊಂಡೋಗಿದ್ರೆ ಓ ಎಲ್ಕೋ ಹೋಗಕ್ಕೆ ರೆಡಿಯಾಗಿ ಬಂದವ್ರೆ ಹೆಂಗ್ಸ್ರು ಅಂತ ಹೇಳ್ಬಿಟ್ಟು ನಿಲ್ಸಿರೋನು. ನೀವು ನೈಟಿಗೆ ಹಾಕೊಂಡು ಹೋಗಿದ್ರೆ ಇನ್ನೆಲ್ಲಿ ನಿಲ್ಸ್ತಾನೆ ತಕ. ಏನು ಅದಕ್ಕಿನ್ನ ಬಟ್ಟಿಗ್ಲೆ ಅದಕ್ಕಿನ್ನ ಬಟ್ಟಿಗ್ಲೇನು? ಹಾಂ, ಅದೇನು ರಾತ್ರಿ ನಿಮ್ಮ ಮನೆಗೆ ಕೂತ್ಗ್ಲಾತಾ ಇದ್ವು, ಅದ್ಯಾರೋ ಜೋರಾಗಿ ಬಡ್ಕೊಂತ ಇದ್ರು. ನನ್ನ ಸೊಸೆ ನೋಡ್ದ ಟ್ಯಾಂಕಿ ಹತ್ರ ಎಂತ ಮಾತುಗಳು ಮಾತಾಡಿದ್ಲು ನನ್ನ ಸೊಸೆ. ಅವಳ ಕೆಲಸ ಹೇಳಿದಾರ ಬಿಡ್ಸಿದ್ದೀನಿ. ಹ್ಞೂ, ಬಿಟ್ಬಿಡ್ತೀನಾ ನಾನೆಂತ ಮಂಗಳ. ಹ್ಞೂ, ನೀನು ಸೊಸೆ ಬಡ್ಕೊಂಡಂಗೆ ನಂಗೇನ ಕೇಳಿಸಿಲ್ಲಮ್ಮ, ನೀನು ಬಡ್ಕೊಂಡಂಗೆ ಕೇಳಿಸ್ತು ನಂಕ. ನಾನೆಲ್ಲ ಬಡ್ಕೊಂತ ಇದ್ನಿ, ಕೈ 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 ಒಯ್ದು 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 ಅಂತ ಬಡ್ಕೊಂತ ಇದ್ದೆ. ಹಾಂ, ಏ ಇಲ್ಲಲೇ ಅವಳು ಅವಳು ಇರ್ಬೇಕು, ಕೈ ಹಿಡ್ಕೊಂಡು ಲೊಟ್ಟ ಅಂತ ತಿರ್ಸ್ಬಿಟ್ಟಿದ್ನೆ. ಹ್ಞೂ, ಎದ್ದು ಓಡಾಡೋಕ್ಕೆ ಆಗಲ್ಲ, ಹಂಗೆ ಬಿದ್ದಿದ್ದೀನಿ ಅವಳ್ಕ. ಮೆಣಸಿನ್ಕಾಯಿ ಮೆಣಸಿನ್ಕಾಯಿ ಒಗ್ಗೆ ಹಾಕಿದ್ದೀನಿ, ಬಿಟ್ಟು ಬಿಡ್ತೀನಿ ಅವಳ ನಾನು.
ಯಾವಲ್ಲ ಅವಳು ನಾನು ತುದ್ದಿ ಮಾತಾಡ್ತಾ ಇರೋಳು?
ಆಗ ಚೆನ್ನಾಗಿ ಅವಳೆ ಚಳಿ ಜ್ವರ ಬಿಡಿಸ್ಬಿಟ್ನಿ ಅಂತೆ, ವಾರ ಆದ್ರೂ ಎದ್ದೇಳಕ್ಕಾಗಲ್ಲ ಅಂತ. ಆಗ ಚೆನ್ನಾಗಿ ಅವಳೆ. ಲೇ ಅದೇನ್ ನಿಮ್ಮ ಮನೆಗೆ ರಾತ್ರಿ ಕೂತ್ಗಳಿರ್ತಾ ಇದ್ರಿ, ಏನದು ಗಲಾಟೆ?
ಯಾಕೆ ಲತ್ತೆ ಇನ್ನೊಂದು ತೆಯ್ಯ ತಾಳ ಮುರಾಕ್ಬೇಕು ಎಂದೆ? ಹಾ, ಬಾಯ್ ಮುತ್ತಂದು ಇನ್ನು ಮೇಲೆ ಮಡ್ಕಾಗ ಸುತ್ತಂದಿರ್ಬೇಕು. ಲೇ ದ್ಯಾಗವಾರ ಏನಕ್ಕೆ ಬನ್ನಿ ನಮ್ಮನೆ ಹತ್ರಕ?
ಲೇ ನೆನ್ನೆ ಆ ಬಸ್ಸುಗಳು ಯಾವ ಗಾಡಿಗಳು ನಿಲ್ಸಿಲ್ಲ, ಅದಕ್ಕೆ ಇವಾಗ ಏರಿಗೆ ಆಗದಂತೆ. ಹೋಗವಳ ನಂಗೆ ನೋಡ್ಕೊಂಡ್ ಬರ್ತೀನಿ. ಹ್ಞೂ
ಎಲ್ಲನ ಒಯ್ಯಿ ನೋಡ್ಕೊಂಡು ಬಾ. ನಮ್ಮ ಮುತ್ತಲಿನ ಮಾತ್ರ ಎಲ್ಗೂ ತಡ್ಕೊಂಡು ಹೋಗಬರ ಅತ್ತೆ.
ಲೇ ಯಾಕೆ ಕರ್ಕೊಂಡು ಹೋಗಕ್ಕೆ ಬಂದಿದ್ಲೆ?
ಬಾಯ್ ಇತ್ತಂದು ಹೋಯಕ್ ನೀನು. ಹ್ಮ್ ಎಲ್ಲನ ಬಿದ್ದರೆ ಎದ್ರೆ ನರುವ ತೈಯು ತಾಳೋ ಏನನ ಮುಕ್ಕಂದ್ರೆ ಅಯ್ಮಂತ ಚಾಕ್ರಿ ಮಾಡೋದಾರು ಮಲ್ಕೊಂಡಿತ್ತವೆ. ನನ್ ತೈಲಮ್ಮ, ನಾನ್ ಚಾಕ್ರಿ ಮಾಡ್ದಿರೋರಲ್ಲ. ಬಾಯ್ ಮುತ್ತಂದು ನೀನು ಇಲ್ಲಿಂದ ದ್ಯಾಕ್ ಖಾಲಿ ಮಾರು. ಹ್ಮ್
ಯಾವಳೆ ಅವಳು? ಪುಟ್ಟಿ.
ಬಾಯಿ ಮುಚ್ಕೊಂಡಿರ್ಬೇಕು, ನನ್ನ ಇಷ್ಟ, ಅವಳು ನನ್ನ ದೋಸ್ತು. ನಿನ್ಕ್ಯಾಕೆ ನಿನ್ಗೆ ಯಾಕೆ ಹೇಳೋ?
ಯಾಕ ನಾತ್ರಿ ಗೊತ್ತಿರೋದು ಮತ್ತ ಬಿಟ್ಟಿದೇನಾ? ಮತ್ತ ಬಿಟ್ಟಿದೆ ನಾತ್ರಿ ಗೊತ್ತಿರೋದು? ಹಾ
ನನ್ನ ಮಗನು ಬರ್ಲಿನೇ, ನನ್ನ ಮಗನು ಬರ್ಲಿ, ನಿನ್ಗೆ ಗಾಶರ ಬಿಡಿಸ್ತಿದ್ರೆ ಅವಾಗ ಕೇಳೋ.
ಮಗನನ ಬಲ್ಲಿ ನಿನ್ ಗನ್ನನ ಬಲ್ಲಿ ಯಾವನ್ ಕೊದ್ದಿದಿಲ್ ಬೀಳಲ್ಲ ಈ ಪುತ್ತಿ, ಯಾವನ್ ಕೊದ್ದಿದಿಲ್ ಬೀಳಲ್ಲ ಗುತ್ತಾಡೋ ಬಿತ್ತವೆ ಏತುಳು ನಿಂಕ ಬಾಯಿ ಉತ್ತಂದಿರಕ್ ನೀನು. ಏನ ಇವತ್ತಾಗ ಅಡಂಬಡಂ ಬತ್ತಿಲ್ಲಕಂದು ತಿರುಗೋದ್ ನೀನ? ಈ ವಯಸ್ಸಾಗ ಹಿಂಗ ಅನ್ನಿಡ ವಯಸ್ಸಾಗಿದ್ದಾಗ ಅದೇನಾತಾಗ ಆಡಿದ್ಯಾ? ಏ ಮಾತಾ ಮುತ್ತೋದ. ಓ ಹೇಳ್ತೀನಿ, ಓ ಆಮೇಲೆ ಹೇಳ್ತೀನಿ ನಿಕ್ಕ.
ಆಕ ಕೇಳ್ತೀನಿ ಮುಸ್ಲಿಕ ಬ್ರೇಕು. ಹ್ಞೂ ಬುಲ್ ಮುಸ್ಲಿ ಇವಳು ಕಿಲಾಡಿ. ಏನೇ ಅದು ಜಯ್ಯೇ? ಏನಿಲ್ಲ ಬಿಡು. ಹ್ಞೂ ಒಲೆ ಮೇಲೆ ಹಾಲಿಕ್ಕಿದ್ನೆ, ಉಕ್ಕೋತದ, ಓದ್ತೀನಿ. ಲೇ ಹೋಗೆ, ನನ್ನ ಮಗನ ಬಂದಮೇಲೆ ಅವಳ್ಕೊ ಗಾಚಾರ ಬಿಡಿಸ್ತೀನಿ. ಇವತ್ತು ಹಂಗೆ ಹೋಗ್ಬಿಟ್ಟು ಹೋಗು. ಹ್ಞೂ ಸರಿ, ಇವಾಗ ನೀ ಬರಲ್ಲ? ಇಲ್ಲ ಬರಿಲ್ಲ, ಹೋಗು. ಹ್ಞೂ ಸರಿ, ಬಿರಿನ ಹೋಗಿ, ಬಿರಿನ ಬಂದ್ಬಿಡ್ತೀನಿ ಇರು. ಹ್ಞೂ ಹೋಗು. ನನ್ನ ನನ್ನ ಬೆದರ್ಸ್ತೀನಿ. ಬರ್ಲಿರ ನನ್ನ ಮಗನು, ಬರ್ಲಿರು. ನಿಂಗೆ ಗಾಚಾರ ಬಿಡಿಸಿಲ್ಲ ಅಂದ್ರೆ ನಾನು ಯಾರಾಗಬೇಕಿರು? ಇವನೇನಕ್ಕೆ ಬರ್ತಾವನೆ ಈ ಕಡೆಕ?
ಏನತ್ತೆ ಆರಾಮಾಗಿ ಕೂತ್ಕೊಂಬಿಟ್ಟಿದ್ಯಾ?
ಹಾಂ, ಕೈಯ ಕಾಲು ಮುರಿದು ನಿಮ್ಮ ಅತ್ತೆ ಕುಳ್ತವಳೆ.
ಕೈಯ ಕಾಲ ಮುತ್ತು ಕೂತ್ಬಿಟ್ಟವಳೆ.
ಹ್ಞೂ ಇದೇನು ಇವನು ಓದೋನು ಓದಂಗೆ ದ್ಯಾಮನ ಮನೆ ಹತ್ರ ಕೋತಾವನೆ? ಹಾಂ ಲೇ ಅವನ ಅರುಣ?
ಏನಜ್ಜಿ?
ಅದೇ ನಾ ದ್ಯಾಮನ ಮನೆ ಕಡೆ ಬಗ್ ನೋಡ್ತಾ ಇದೀಯಾ? ಅವ್ರು ಯಾರೂ ಇಲ್ಲ, ಆ ಎರಡು ಸಿಕ್ಕುವ ಇಸ್ಕೂಲ್ಗೆ ಹೋಗವೆ. ಆ ದ್ಯಾಮನ ದ್ಯಾಮನ ಮಗಳು ಕೆಲ್ಸಕ್ಕೆ ಹೋಗವ್ರೆ. ಯಾಕ?
ಅದೇ ಅಜ್ಜಿ ಕೆಲ್ಸಕ್ಕೆ ಹೋಗೋಣ ಅಂತ ಬನ್ನಿ.
ಏನು ಕೆಲಸ?
ಆಲೂಗಡ್ಡೆ ಉಣೋದು.
ಹೌದೇನು? ಹ್ಞೂ ಸರಿ. ಅದು ನೋಡ್ದಂಗೆ ಯಾರೂ ಇಲ್ಲ ಅಂತ ಹೇಳ್ತು, ಓದ್ತಾ ಇರೋದು ಒಳಕ. ಹಾಂ ಯಾಕಪ್ಪಯ್ಯ?
ಅಜ್ಜಿ ಇವ್ರು ಎಲ್ಲೋದ್ರು?
ಅವ್ರ ಕೆಲ್ಸಕ್ಕೆ ಹೋಗೋರ?
ನಮ್ಗೊಂದು ಏಳೆಂಟು ಆಳು ಕೆಲ್ಸಕ್ಕೆ ಬೇಕಾಗಿತ್ತು ಆಲೂಗಡ್ಡೆ ಉಣಕ, ಅದಕ್ಕೆ ಕೂಗೋಣ ಅಂತ ಬನ್ನಿ. ಎಲ್ಲ ಇವರು?
ಎಷ್ಟು ಕೊಡ್ತೀರಿ ದಿನಕ್ಕ?
ಅರವತ್ತೈದು.
ಹೌದೇನು? ನಾನು ಬರ್ತೀನಿಲೇ ಹಂಗಾದ್ರೆ. ಅಲ್ಲ, ಈ ಅರುಣ್ ಗನ್ಕ ನನ್ನ ಮಗಳನ್ನ ಕೊಟ್ಟರೆ ಹೆಂಗಿರ್ತದೆ? ಹಾಂ ತಡಿ, ನನ್ನ ಮಗಳನ್ನ ಕೂಗ್ತೀನಿ. ಹ್ಞೂ ಲೇ ಲೇ ಸಣ್ಣಿ ಸಣ್ಣಿ ಲೇ ಸಣ್ಣಿ,
ಏನಮ್ಮ?
ಬಾರ ಇಲ್ಲಿ, ಬಾರ ಇಲ್ಲ ಬಿರಿನ.
ಏನು?
ಲೇ ನಿಮ್ಮ ಅತ್ತಿಗೆವಳಲ್ಲ, ಅತ್ತಿಗೆಯವರು ಅಣ್ಣ ಮಗನವನವನು ಅರುಣ್ ಅಂತ ಒಳ್ಳೆ ಚೆನ್ನಾಗವನು ಲೇ ಅವನು ನೋಡಕ್ಕ. ನೋಡಲ್ಲ ಅವನೇ ನೋಡು, ಬರ್ತಾನೆ ನೋಡು, ಮಾತಾಡ್ಸಿ ಅವನು, ಮಾತಾಡ್ಸ ಅವನ್ನ. ಅವನ ಹತ್ರ ಒಳ್ಳೆಯವಳಾಗಿ ಸಾವುಕಾರ ಅವರು ಚೆನ್ನಾಗಿ ನೋಡ್ಕೊಂತಾರೆ ನಿನ್ನ.
ಮಾವು ಸಾವುಕಾರ ಆದ್ರೆ ಏನಾದ್ರೇನೋ ಹುಡುಗನ್ ನೋಡಕ್ ಚೆನ್ನಾಗಿರ್ಬೇಕು. ಹ್ಮ್, ಸಲ್ಮಾನ್ ಖಾನ್ ಇದ್ದಂಗಿರ್ಬೇಕು. ಇಲ್ಲ ಅಂತಂದ್ರೆ ನನ್ನ ಮದ್ವೆನೇ ಆಗಲ್ಲ.
ಅಯ್ಯ ಸಲ್ಮಾನ್ ಖಾನ್ ಮಕ್ಕಷ್ಟು ಬೆಂಕಿಕ್ಕ ನೋಡಲ್ಲ ಅವನೇ. ಹ್ಞೂ ಪುನೀತ್ ರಾಜ್ಕುಮಾರ್ ಇದ್ದಂಗೆ ಅವ್ನು ನೋಡು, ಬರ್ತಾನಿರು.
ಹೌದೇನಾ?
ಹ್ಞೂ ಅಗಲಗಲೆ ಬರ್ತಾವನೆ.
ಆಗಮ್ಮ ಚೆನ್ನಾಗಿ ಅವನು ನೋಡಕ್ಕೆ.
ಹ್ಞೂ ಬಾರೋ ಅರುಣ, ನನ್ನ ಮಗಳು ನೋಡು ಎಷ್ಟು ಚೆನ್ನಾಗವಳೆ, ಗೊಂಬೆ ಗೊಂಬೆ ಇದ್ದಂಗೆ ಅವಳೆ.
ಓ ಅಜ್ಜಿ ಎಲ್ಲೋ ಹಾಸ್ಟ್ಲಾಗ ಓದ್ತಾಳೆ ಅಂತ ಹೇಳ್ತಾ ಇದ್ದೀರಲ್ಲ, ನಿನ್ನ ಮಗಳೇನಾ?
ಹ್ಞೂ ನನ್ನ ಮಗಳೇ ಒಂಬತ್ತನೇ ಕ್ಲಾಸ್ನ ನಾಲ್ಕಿತ ಪಾಸ್ ಮಾಡಿದ್ಲಪ್ಪ. ಹ್ಞೂ
ಒಂಬತ್ತನೇ ಕ್ಲಾಸ್ನ ನಾಲ್ಕಿತ್ತ ಪಾಸು, ಅದಂಗೆ?
ಅಯ್ಯೋ ಅದ್ಯಾಕೋ ಹಂಗ ದೂರ ದೂರ ಹೋಗ್ತೀಯಾ? ನನ್ನ ಮಗಳಿಗೆ ಏನಾಗದೆ? ಚೆನ್ನಾಗಿ ಅವಳಲ್ಲ, ನನ್ನ ಗುಂಡು ಗುಂಡುಗ ಹೆಂಗವಳೆ ಚೆನ್ನಾಗೆ.
ಇವಳೇನೋ ಸೀತಾಪತಿ ಮಾತಾವಳೆ, ಮಾಡ್ಲಿ ಮಾಡ್ಲಿ. ಹ್ಮ್ ಅರುಣ ಚೆನ್ನಾಗಿದ್ಯಾ?
ಏನು ನಿನ್ನ ಹೆಸರು?
ಅವಳ ಹೆಸ್ರ ಸಣ್ಣಿ ಅಂತ. ಹ್ಞೂ, ನಮ್ಮ ಅತ್ತೆ ಹೆಸರು ಇಕ್ಕಿರೋದು. ನಮ್ಮ ಅತ್ತೆ ಹೆಸರು ಸಣ್ಣಮ್ಮನು, ಅದಕ್ಕೆ ಇವಳಿಗೂ ಸಣ್ಣಮ್ಮ ಅಂತ ಹೆಸರು ಇಕ್ಕಿದ್ರಿ, ಸಣ್ಣಿ ಅಂತ.
ಓ ಚೆನ್ನಾಗದೆ ಚೆನ್ನಾಗದೆ, ಮಾಡ್ರನ್ ಆಗದೆ ಹೆಸರು.
ಚೆನ್ನಾಗಿದೆ ಹೆಸರು?
ಓ ಸೂಪರ್ ಆಗದೆ. ಹ್ಞೂ, ಸಣ್ಣಿ ಸಣ್ಣಿ ಅಂತ.
ಅಯ್ಯೋ, ನಿನ್ ಬಾಯಾಗ ನಿನ್ನ ಹೆಸರು ಕೂಗ್ತಾ ಇದ್ರೆ ನಂಗಂತೂ ಫುಲ್ ಖುಷಿ ಆಗ್ತದೆ.
ಓ ಹೌದಾ, ಗ್ರೇಟ್ ಗ್ರೇಟ್. ಎಷ್ಟನೇ ಕ್ಲಾಸ್ ಗಂಟೆ ಓದ್ಕೊಂಡಿದ್ಯಾ? ಹಾಸ್ಟ್ಲಾಗ ಇತ್ಕೊಂಡು?
ನಾನು ಒಂಬತ್ತನೇ ಕ್ಲಾಸ್ನ ಐದು ಗಿತ ಪರೀಕ್ಷೆ ಬರ್ತಿದ್ದೀನಿ. ಅದೇನೋ ಅವ್ರು ಹತ್ತನೇ ಕ್ಲಾಸ್ಗೆ ಹೋಗಕ್ಕೆ ಬಿಡಿಲ್ಲ ನನ್ನನ್ನ. ಹ್ಞೂ.
ನೀನು ಚೆನ್ನಾಗಿ ಓದ್ತಾ ಇದೀಯಾ ಅಂತ ಹೇಳ್ಬಿಟ್ಟು ಒಂಬತ್ತನೇ ಕ್ಲಾಸಿಗೆ ಇಟ್ಕೊಂಡವ್ರೆ. ಹ್ಞೂ, ಇನ್ನು ಕಳಿಸಿದ್ರೆ ಆತದ ಅಂದ್ಬಿಟ್ಟು.
ಹ್ಞೂನ್ಲೇ, ನೀನು ಹೇಳಿದ್ ಕರೆಕ್ಟಲ್ಲೇ ಅರುಣ. ಹ್ಞೂ ನೋಡು, ಅಯ್ಯೋ ನಮ್ಗೆಲ್ಲ ನೋಡು ತಲೆನೇ ಹೊಡಿಲ್ಲ. ನೀನು ಚೆನ್ನಾಗಿ ಹೇಳ್ತಾ ಇದೀಯ. ಇದ್ರೂ ಇರ್ಬೋದ್ಲೆ, ಒಂಬತ್ತನೇ ಕ್ಲಾಸಾಗ ಇವಳೊಬ್ಳೆ ಚೆನ್ನಾಗಿ ಓದ್ತಾ ಇರೋದಿರ್ಬೋದು, ಅದಕ್ಕೆ ಅವ್ರು ಒಂಬತ್ತನೇ ಕ್ಲಾಸ್ಗೆ ಕಳ್ಸೇ ಇಲ್ಲ ಇವಳನ್ನ. ಹ್ಞೂ
ಒಂಬತ್ತನೇ ಕ್ಲಾಸ್ ಅಲ್ಲ, ಹತ್ತನೇ ಕ್ಲಾಸು.
ಹ್ಞೂ ಅದೇ ಅದೇ ಅದೇ.
ಇನ್ನೂ ಒಂದು ಎರಡು ಮೂರು ಕಿತ ಬರೀ. ಹ್ಞೂ, ಒಂಬತ್ತನೇ ಕ್ಲಾಸಿಗೆ ಇತ್ಯಾ?
ಲೇ, ಏನಕ್ಕ ಬಂದಿರೋದು?
ಅದೇ ಆಲೂಗಡ್ಡೆ ಉಣಕ ಕೂಲರ್ ಕೂಗಕ್ಕಂತ ಬನ್ನಿ, ಎಲ್ಲ ಯಾರೂ ಇಲ್ಲ.
ಇಚ್ಚಚವೆ ಎಲ್ತಿತ್ತಡ ಎಲ್ಲ ಸಾಯಂಕಾಲ ಹೊತ್ತು ತಿಕ್ಕೋದು.
ಹೌದೇನೋ? ಅದು ಸರಿ, ಹಂಗಾದ್ರೆ ಸಾಯಂಕಾಲ ಬರ್ತೀನಿ ಬಿಡು.
ಏ ಬಾಳಲೆ ಊಟ ತಿನ್ನಿಯಾ?
ಬೇಡ ಅತ್ತೆ, ತಿನ್ಬಿಟ್ಟು ಬನ್ನಿ.
ಅರುಣ, ಲೇ ಅರುಣ.
ಹಾಂ ಬರ್ತೀನಿ ಬರ್ತೀನಿ ತಡಿ.
ಲೇ ಪುಟ್ಟಿ, ಲೇ ನನ್ನ ಮಗಳನ್ನ ನಿಮ್ಮ ಅಣ್ಣ ಮಗನ ಕ ಮಾಡ್ಕಂತೇಳೆ, ಅವಳಿಗೇನು ಕಮ್ಮಿ ಆಗಿದೆ?
ಹ್ಮ್.
ಹಾಂ
ಏನು ಕಮ್ಮಿ ಆಗಿಲ್ಲ, ಎಲ್ಲ ದ್ಯಾತಿನೇ ಅದೇ. ಹ್ಮ್ ಅದ್ಕೆ ಅದ್ಕೆ ನಾನು ಅರುಣನ್ನ ಮದ್ವೆ ಆಗ್ತೀನಿ. ಅದ್ಕೆ ಅವ್ನು ಎಷ್ಟು ಚೆನ್ನಾಗ ನೋಡ ನೋಡಕ. ನೀನು ಒಪ್ಪಡೆ ಅವನು ಒಪ್ಪಬೇಕಲ್ಲ.
ಏಯ್ ನಿಮ್ಮ ಅಣ್ಣಕ ನಿಮ್ಮ ಅತ್ತಿಗೆ ಹೇಳೆ ಮಾಡ್ಕಂತ. ನನ್ನ ಮಗಳಿಗೆ ಏನ ಕಮ್ಮಿ? ಒಂದು ಜೊತೆ ವಾಲೆಗಳು ಕೊಡ್ತೀನಿ, ಆಮೇಲೆ ಒಂದು ಹತ್ತು ಜೊತೆ ಬಟ್ಟೆಗಳು ಕೊಡ್ತೀನಿ. ಹ್ಞೂ ಇನ್ನೇನು ಕೊಡಬೇಕು ನನ್ನ ಮಗಳನ್ನ ಮಾಡ್ಕಂತ ಹೇಳೆ.
ಆ ಈ ತಡೆ ಹೂಗೋದಾಗ ಕೇಳ್ತೀನಿ ಬಿಡು. ಅಮ್ಮ ಅಮ್ಮ, ನನ್ನನ್ನು ಅರುಣ್ ಕೊಟ್ಟೆ ಮದುವೆ ಮಾಡಮ್ಮ, ಎಷ್ಟು ಚೆನ್ನಾಗ ನೋಡಮ್ಮ ಅವನು ನೋಡಕ.
ಲೇ ನಿನ್ನ ಅವನಿಗೆ ಕೊಟ್ಟು ಮದುವೆ ಮಾಡೋ ಜವಾಬ್ದಾರಿ ನಂದು, ಆಯ್ತಾ?
ಹ್ಞೂ ಸರಿನಮ್ಮ ಆಯ್ತು. ಯಾರುಣ? ಅರುಣ, ಅಯ್ಯೋ ಹೊಲ್ಟೆ ಹೋಗ್ಬಿಟ್ನಲ್ಲಮ್ಮ.
ಬತ್ತನ್ ಬಾ ಬತ್ತನ್ ಬಾ, ಸಾಯಂಕಾಲ ಬತ್ತನ್ ಬರೇ. ಸಾಯಂಕಾಲ ಬಂದಾಗ ಮಾತಾಡಿ ಅಂತೆ ಬಾ. ಮುಂದುವರಿಯುವುದು.